ದೇಶ ವಿದೇಶಗಳ ಕಟ್ಟಡಗಳನ್ನು ತಂಪಾಗಿಡುತ್ತಾ ಖ್ಯಾತಿಯ ಉತ್ತುಂಗದಲ್ಲಿದ್ದ ಮಂಗಳೂರು ಹೆಂಚು ನಿಧಾನವಾಗಿ ನೆಲಕಚ್ಚಿದೆ. ಒಂದೂವರೆ ಶತಮಾನಕ್ಕೂ ಹೆಚ್ಚು ಕಾಲ ಸೂರು ಸೋರದಂತೆ ಕಾಪಾಡುತ್ತಾ ಬಂದಿದ್ದ ಈ ಉದ್ದಿಮೆಯೇ ಈಗ ಸೊರಗಿದೆ. ದೃಢತೆಯಲ್ಲಿ ಮಂಗಳೂರು ಹಂಚಿನದು ಒಂದು ಕೈ ಮೇಲೆ. ಇದಕ್ಕೆ ಕಾರಣ ಕರಾವಳಿಯಲ್ಲಿ ಲಭಿಸುವ ವಿಶೇಷ ಆಮೆ ಮಣ್ಣು. ಈ ಆಮೆ ಮಣ್ಣಿನಲ್ಲಿ ಅಂಟಿನ ಅಂಶ ಜಾಸ್ತಿ ಮತ್ತು ಮರಳಿನ ಅಂಶ ಕಡಿಮೆ. ಈ ಮಣ್ಣನ್ನ ಚೆನ್ನಾಗಿ ಹದಗೊಳಿಸಿ ತಯಾರಿಸುವ ಹೆಂಚು ಎಲ್ಲಿನಿತ್ತು ನೀರನ್ನ ಒಳಗೆ ಬಿಟ್ಟುಕೊಳ್ಳೋದಿಲ್ಲ. ಹೆಚ್ಚು ಬಾಳಿಕೆ ಬರುತ್ತೆ ಎಂಬ ಕಾರಣಕ್ಕಾಗಿಯೇ ಮಂಗಳೂರು ಹೆಂಚು ಹೆಸರುವಾಸಿ.
ಮಂಗಳೂರದು ಮಣ್ಣು ವಿಶೇಷ ಇದೆ ಅಂತೆ. ಯಾಕಂದರೆ ಬೇರೆ ಕೋಸ್ಟಲ್ ಕಂಪೇರ್ ಮಾಡುವಾಗ ಮಂಗಳೂರದು ಮಣ್ಣು ಕ್ವಾಲಿಟಿಯಲ್ಲಿ ಸ್ವಲ್ಪ ವಿಶೇಷವಾಗಿ ಈ ವಾತಾವರಣಕ್ಕೆ, ಈ ನಮ್ಮ ಕ್ಲೈಮೇಟ್ ಕಂಡೀಷನಿಗೆ ಈ ಮಣ್ಣಿದು ಯಾವ್ದು ಹಂಚು ಮಾಡ್ತೇವೆ ಅದು ಕೂಲ್ನೆಸ್ ಜಾಸ್ತಿ ಇರ್ತದೆ. ಅದು ಅದರಲ್ಲಿ ಯಾಕಂದರೆ ನಮ್ಮದು ಬ್ರೇಕೇಜ್ ಕಮ್ಮಿ ಆಗ್ತದೆ, ಎಲ್ಲ ಕ್ವಾಲಿಟಿ ಆಫ್ the clay ಚೆನ್ನಾಗಿ ಕಾರಣ ಹಂಚು ಚೆನ್ನಾಗಿ ಬರ್ತದೆ. ಈಗ ಸಾಧಾರಣ ಕೋಸ್ಟಲ್ ಬೆಲ್ಟ್ ತಗೊಳಿದ್ರೆ ಅದು ಗುಜರಾತಿಂದ ಹಿಡ್ಕೊಂಡು ಗೋವಾ ಆಗಲಿ, ಮಂಗಳೂರು ಆಗಲಿ, ಕುಂದಾಪುರ ಆಗಲಿ, ಉಡುಪಿ ಆಗಲಿ, ನಿಮ್ಮದು ಕೇರಳ ಆಗಲಿ, ಬಟ್ ಆ ಟೈಮಿಗೆ ಆ ಮಂಗಳೂರು ಹಂಚ್ ಅಂತ ಹೇಳುವಾಗ ಅದು ಇಡೀ ವರ್ಲ್ಡಲ್ಲಿ ಮಂಗಳೂರು ಟೈಲ್ಸ್ ಫೇಮಸ್ ಆಗಿದೆ.
ಹೆಂಚು ತಯಾರಾಗೋದಕ್ಕೆ ಅದಕ್ಕೆ ತಗುಲುವ ಶ್ರಮ ಹೆಚ್ಚು. ಮೊದಲು ಹೆಂಚು ತಯಾರಿಸುವ ಆಮೆ ಮಣ್ಣನ್ನ ಕೊಳಿಸಲಾಗತ್ತೆ. ನಂತರ ಅದನ್ನ ಮಿಶ್ರಣ ಮಾಡಿ ಹದಗೊಳಿಸುವ ಯಂತ್ರದಲ್ಲಿ ಹಾಕಲಾಗತ್ತೆ. ಕಸ, ಕಲ್ಮಶ ಹಾಗೂ ಇತರ ಘನ ಪದಾರ್ಥಗಳನ್ನ ಬೇರ್ಪಡಿಸಲಾಗತ್ತೆ. ನಂತರ ಪಗ್ಮಿಲ್ ಮೂಲಕ ಹಾಯಿಸಿ ಮಣ್ಣಿನಲ್ಲಿರುವ ನೀರಿನಂಶವನ್ನ ಹೀರಿ ತೆಗೆಯಲಾಗತ್ತೆ. ಅದಕ್ಕೆ ತೈಲವನ್ನ ಸೇರಿಸಲಾಗತ್ತೆ. ಹೀಗೆ ಹದಗೊಂಡ ಮಣ್ಣನ್ನ ಅಚ್ಚಿಗೆ ಹಾಕಿ ಹೆಂಚನ್ನ ತಯಾರಿಸಲಾಗತ್ತೆ. ಬಳಿಕ ಹೆಂಚನ್ನ ಒಣಗಿಸಿ ಕುಲುಮೆಯಲ್ಲಿ ಬೇಯಿಸಲಾಗತ್ತೆ.
ಇದರಲ್ಲಿ ಸಾಧಾರಣ 15,000 ಇಟ್ಟಿಗೆ ಇದೆ. ಇದು ಬಾರ್ಬಿಕ್ಯೂ ಬ್ರಿಕ್ಸ್ ತೆಳು ಇಟ್ಟಿಗೆ ಅಂದರೆ ಸಾಧಾರಣ 30,000 ಹಿಡಿತದೆ. ಹಾಗೆ ಇದನ್ನ ನಾವು 4 ಕಡೆಯಲ್ಲಿ, ಈ ಸೈಡ್ 2 ಕಡೆ, ಆ ಸೈಡ್ 2 ಕಡೆ ಒಲೆಯಲ್ಲಿ ನಾವು ಬೆಂಕಿ ಕೊಡ್ತೇವೆ. ಬೆಂಕಿ ಕೊಡುವಾಗ ಸಾಧಾರಣ 30 ಗಂಟೆ ಮೇಲೆ ಒಂದು ಸಲ ಫೈರಿಂಗ್ ಸ್ಟಾರ್ಟ್ ಆದ್ರ ಮೇಲೆ 30 to 32 hours ಬೇಕಾಗ್ತದೆ. ಸೊ ಅದಾದ್ರ ಮೇಲೆ ಟೆಂಪ್ರೇಚರ್ ಸಾಧಾರಣ 800,000 ಡಿಗ್ರಿ ಸೆಂಟಿಗ್ರೇಡ್ ಬರ್ತದೆ. ಹಾಗೆ ಪ್ರತಿ ಚೇಂಬರಲ್ಲಿ ನಾವೊಂದು ಡ್ಯಾಂಪರ್ ಇಟ್ಟಿದ್ದೇವೆ. ಡ್ಯಾಂಪರಲ್ಲಿ ಏನಾಗ್ತದೆ, ನಾವು ಆ್ಯಸ್ ಫೈರಿಂಗ್ ಜಾಸ್ತಿ ಆಗುವಾಗ ನಾವು ಅದನ್ನ ಫೈರ್ ಇಲ್ಲಿಂದ ಚಿಮ್ನಿ ಹೋಗ್ತದೆ, ಚಿಮ್ನಿಯಿಂದ ಮೇಲೆ ಹೋಗ್ತದೆ. ಸೊ ಚಿಮ್ನಿ ಏನಾಗ್ತದೆ, ಅದನ್ನ ಎಳಿತದೆ, ಆ ಬೆಂಕಿ ಎಳೆದು ಎಕ್ಸ್ಟ್ರಾ ಬೆಂಕಿ ಎಳೆದು ಅದು ಹೊರಗೆ ಮೇಲೆ ಹೋಗ್ತದೆ ಅದು. ಹಾಗೆ ಅಡಿ ಇಡೀ ಪ್ರತಿ ಚೇಂಬರ್ ಅಡಿ ನಾವು ಟನಲ್ ಇಟ್ಟಿದ್ದೇವೆ. ಟನಲ್ ಚಿಮ್ನಿ ಕನೆಕ್ಷನ್ ಆಗ್ತದೆ.
ಕರಾವಳಿಯ ಅಳಿವೆ ಪ್ರದೇಶಗಳಲ್ಲಿ ಹೆಂಚು ತಯಾರಿಸೋದಕ್ಕೆ ಬೇಕಾಗುವ ಆಮೆ ಮಣ್ಣು ಈ ಹಿಂದೆ ಯಥೇಚ್ಛವಾಗಿ ಸಿಗ್ತಾ ಇತ್ತು. ಹಾಗಾಗಿ ಹೆಂಚಿನ ಉದ್ಯಮಕ್ಕೆ ಮಣ್ಣನ್ನ ಹೊಂದಿಸೋದು ಹೊರೆ ಎನ್ನಿಸುತ್ತಿರಲಿಲ್ಲ. ಆದರೆ ಈಗ ಆಮೆ ಮಣ್ಣಿನಲ್ಲಿರುವ ಗದ್ದೆಗಳನ್ನ ಹುಡುಕಿಕೊಂಡು ಹೋಗಬೇಕಾದಂತಹ ಸ್ಥಿತಿ ಇದೆ. ಮಣ್ಣು ಸಿಕ್ಕರೂ ಅದನ್ನ ಬಳಸೋದಕ್ಕೆ ಅಧಿಕಾರಿಗಳ ಕಿರಿಕಿರಿ ಹೆಚ್ಚಿದೆ. ಜೊತೆಗೆ 12% GST, ಸೀಮೆ ಎಣ್ಣೆ ದರ ಲೀಟರ್ಗೆ 70 ರೂಪಾಯಿಗೆ ಏರಿಕೆಯಾಗಿರೋದು, ಕಾರ್ಮಿಕರ ಕೊರತೆ ಮುಂತಾದವುಗಳು ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಅನ್ನೋದು ಹೆಂಚಿನ ಕಾರ್ಖಾನೆ ಮಾಲೀಕರ ಆರೋಪ.
ಕ್ಲೇ ಇಂಡಸ್ಟ್ರಿಯಲ್ಲಿ ಮೊದಲು ಆಕ್ಚುಲಿ ಯಾವಾಗಲೂ ಟ್ಯಾಕ್ಸ್ GST ಎಲ್ಲ ಹಾಕ್ಬಾರ್ದಿತ್ತು. ಆದ್ರೂ ಸಹ ಅವರು 5% ಹಾಕಿದ್ರು ಮೊದಲು. ಆದ್ರೆ ಈ ಒಂದು ವರ್ಷ ಹಿಂದೆ ಅವರು 2 ಸ್ಲ್ಯಾಬ್ ಹಾಕಿದ್ರು, 6% ಮತ್ತು 12%. 6% GST ಹಾಕಿದ್ರೆ ಅವರು ನಾವು ಇನ್ಪುಟ್ ತಗೊಳ್ಳಿ ಆಗುದಿಲ್ಲ, 12% ಹಾಕಿದ್ರೆ ಇನ್ಪುಟ್ ತಗೊಳ್ಬೋದು. ಈಗ ಒಂದು ಗಿರಾಕಿ ಬರುವಾಗ, ಪಾಪ ಯಾರೋ ಒಂದು ರೈತರು ಬರುವಾಗ ಅವರಿಗೆ ಹಂಚಿನ ಮನೆ ಕಟ್ಟಲಿಕ್ಕಿದ್ರೆ ಅವರಿಗೆ ಸಾಧಾರಣ 1,000 ರೂಪಾಯಿ ಹಂಚು ತಗೊಂಡ್ರೆ ಅವರು 13-12% ಕಟ್ಟಬೇಕು. ಅವರು 1,000 ಮೇಲೆ 120 ರೂಪಾಯಿ ಕಟ್ಟಬೇಕು. ಸೊ ಅವರು ಭಾರಿ ಕಷ್ಟ ಆಗ್ತದೆ. ನಮ್ಗೇನ್ ಪ್ರಾಬ್ಲಮ್ ಅಂದ್ರೆ ಅವ್ರು ನಾವು ಕಲೆಕ್ಟ್ ಮಾಡಿ ಕೊಡ್ತಾರೆ. ಬಟ್ ನಾವು ಆಕ್ಚುಲಿ ಇದು ಪಾಪದವರಿಗೆ, ಹಳೆಯವರಿಗೆ ನಾವು ಕೊಡ್ತಾ ಇದ್ದೇವೆ, ಯಾಕಂದ್ರೆ ಅವ್ರಿಗೆ ಆಗ್ಲಿ ಅಂತ ಹೇಳಿ. ಬಟ್ ಗೌರ್ಮೆಂಟ್ ಅವರು ಈ ವಿಷಯದಲ್ಲಿ ಅವರು ಸಪೋರ್ಟ್ ಮಾಡಲೇಬೇಕಂತ ನನ್ನ ವಿನಂತಿ.
ನಗರೀಕರಣ, ನಗರಗಳಲ್ಲಿ ಬಹುಮಹಡಿ ಕಟ್ಟಡ, ಅಪಾರ್ಟ್ಮೆಂಟ್ ಸಮುಚ್ಚಯದ ಸಂಸ್ಕೃತಿ ಹೆಚ್ಚಾಗ್ತಾ ಇದ್ದಂತೆ ಹೆಂಚು ಬಳಕೆ ಕಡಿಮೆಯಾಗ್ತಾ ಸಾಗಿದೆ. ಹಳ್ಳಿಯ ಜನರಲ್ಲೂ ಕಾಂಕ್ರೀಟ್ ಪ್ರೀತಿ ಹೆಚ್ಚಿದಂತೆ ಹೆಂಚಿನ ಬೇಡಿಕೆ ಮತ್ತಷ್ಟು ಕುಸಿತು. 3 ದಶಕಗಳ ಈಚೆಗೆ ವಿವಿಧ ಕಾರಣಗಳಿಂದಾಗಿ ಹೆಂಚಿನ ಕಾರ್ಖಾನೆಗಳು ಒಂದೊಂದಾಗಿ ಬಾಗಿಲು ಹಾಕಿವೆ. ಒಟ್ಟಾರೆ ನಂದಾದೀಪದಂತೆ ಬೆಳಗ್ತಿದ್ದ ಕರಾವಳಿಯ ಹೆಂಚು ಉದ್ಯಮ ನಿಧಾನವಾಗಿ ಆರುವ ಸ್ಥಿತಿ ತಲುಪಿದೆ. ಕಾರ್ಮಿಕ ಸಮಸ್ಯೆ, ಸೀಮೆ ಎಣ್ಣೆ ಲಭ್ಯತೆ, ಸಿಗದ ಆಮೆ ಮಣ್ಣಿಗೆ ಪರಿಹಾರ ದೊರೆಯದಿದ್ರೆ ಉದ್ಯಮ ಆರೋದಂತೂ ಖಚಿತ.